ಇದು ಸಂಡೂರು ತಾಲೂಕಿನ ತೋರಣಗಲ್ಲು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಿಂದಾಲ್ ಜೆ ಎಸ್ ಡಬ್ಲ್ಯೂ ಕಾರ್ಖಾನೆಯ ಧೂಳು ಹೇಗೆ ಹೊರಗಡೆ ಈ ಪರಿಸರಕ್ಕೆ ಹೇಗೆ ಕಳಿಸ್ತಾ ಇದೆ ಅನ್ನೋದಕ್ಕೆ ಇದು ನೋಡಿ. ಇದು ಪರಿಸರಕ್ಕೆ ನಮ್ಮ ಎಷ್ಟು ಧೂಳು ಬರ್ತದೆ, ಸುತ್ತಮುತ್ತಲ ಗ್ರಾಮ ಪಂಚಾಯತಿ ಗ್ರಾಮಗಳಲ್ಲಿ ಇರ್ತಕ್ಕಂಥ ಜನರಿಗೆ ಹೇಗೆ ರೋಗ ರುಜಿನಗಳು ಹರಡ್ಕೊಳ್ತವೆ ಅನ್ನೋದಕ್ಕೆ ಇದು ಒಂದು ಬೆಸ್ಟ್ ಎಕ್ಸಾಂಪಲ್. ಧೂಳು ಹೇಗೆ ಹೊರ ಸೂಸ್ತಾ ಇದೆ ಈ ಒಂದು ಕುಲುಮೆಗಳಿಂದ, ಎಷ್ಟೊಂದು ಕುಲುಮೆಗಳಿದಾವೆ, ಅದರಲ್ಲಿ ಬೆಂಕಿ ಧೂಳು ಇದೇ ತರ ಹೊರಗಡೆ ಹಾಕ್ತಾನೆ ಇರ್ತವೆ. ದೊಡ್ಡ ಸಾವಿರಾರು ಎಕರೆಯಲ್ಲಿ ಇರ್ತಕ್ಕಂಥ ಈ ಒಂದು ಆ, Jindal company, J S W Jindal company, Ballari ಜಿಲ್ಲೆ ತೋರಣಗಲ್ಲು ಗ್ರಾಮ, ತೋರಣಗಲ್ಲು ಗ್ರಾಮದಲ್ಲಿರ್ತಕ್ಕಂಥ ಜೆ ಎಸ್ ಡಬ್ಲ್ಯೂ ಕಂಪನಿ ನೋಡಿ ಇದು ಹೇಗಿದೆ. ಇದು ಒಡ್ಡು ಗ್ರಾಮ, ಒಡ್ಡು ಗ್ರಾಮಕ್ಕೆ ಅದಕ್ಕೆ ಇದಕ್ಕೆ ಎಷ್ಟು ಸಮೀಪ ಇದೆ, ಎಷ್ಟು ಧೂಳು ಬರ್ತಾ ಇರ್ಬೋದು ಅನ್ನೋದು ನೋಡಿ.